ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬಿ ಸಿ ಎ ಎರಡನೇ ಸೆಮಿಸ್ಟರ್ನ ಕನ್ನಡದ ಗದ್ಯಗಳಲ್ಲಿ ಒಂದಾದಂತಹ ಕಳೆದುಕೊಂಡವಳು ಎಂಬುದರ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಪಾಠದ ಪ್ರವೇಶದಲ್ಲಿ ಲೇಖಕರಾದಂತಹ ಬಿ ಟಿ ಜಾಹ್ನವಿ ಅವರು ಹೇಳ್ತಾರೆ, ಮಹಿಳೆ ಇವತ್ತು ಸಮಾಜದಲ್ಲಿ ಸಾಕಷ್ಟು ಹೆಸರನ್ನು ಗಳಿಸಿದಾಳೆ. ಉದ್ಯೋಗ, ವಿದ್ಯೆ ಎಲ್ಲವನ್ನೂ ಗಳಿಸಿ ಸಂಪಾದನೆಯನ್ನು ಮಾಡ್ತಾ ಪುರುಷರಿಗೆ ಸರಿಸಮನಾಗಿ ನಿಂತು ತನ್ನ ಬದುಕನ್ನು ತಾನೇ ರೂಪಿಸಿಕೊಳ್ಳುವಷ್ಟು ಬುದ್ಧಿವಂತಿಕೆಯನ್ನು ಹೊಂದಿದ್ದಾಳೆ. ವ್ಯವಹಾರ ಜ್ಞಾನ, ಸಾಮಾನ್ಯ ಜ್ಞಾನ ಕೂಡ ಈಕೆ ಚೆನ್ನಾಗಿಯೇ ಹೊಂದಿದ್ದಾಳೆ. ವೃತ್ತಿ ಜೀವನದಲ್ಲಿ ತನ್ನ ಛಾಪನ್ನು ಮೂಡಿಸುವಂತಹ ಹಲವಾರು ಹೆಣ್ಣು ಮಕ್ಕಳು ವೈಯಕ್ತಿಕ ಜೀವನದಲ್ಲಿ ಇವತ್ತು ಎಡವುತ್ತಿದ್ದಾರೆ ಅನ್ನುವಂಥದ್ದು ಸಮಾಜದ ಒಂದು ಕಲ್ಪನೆ ಆಗಿದೆ. ಆದರೆ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನ ಎರಡನ್ನೂ ಕೂಡ ಚೆನ್ನಾಗಿ ನಿಭಾಯಿಸಿಕೊಂಡು ಖುಷಿಯಾಗಿ ಸಂತೃಪ್ತಿಯಿಂದ ನಮ್ಮ ಜೊತೆ ಬದುಕನ್ನು ಸಾಗಿಸ್ತಾ ಇರುವಂತಹ ಮಹಿಳೆಯರು ಅಂತ ನಾವೇನಾದರೂ ಲೆಕ್ಕಕ್ಕೆ ತೆಗೆದುಕೊಳ್ಳೋದಾದರೆ ಕೇವಲ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ನಮಗೆ ಸಿಗ್ತಾರೆ ಅನ್ನುವಂಥದ್ದನ್ನು ಇಲ್ಲಿ ತಿಳಿಸ್ತಾರೆ. ಹಿಂದೆಲ್ಲ ನಮ್ಮ ತಾಯಿ, ನಮ್ಮ ಅಜ್ಜಿ ಅವರೆಲ್ಲರೂ ಕೂಡ ಅನಕ್ಷರಸ್ಥರಾದರೂ ಕೂಡ, ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಹೊಂದಿಲ್ಲದೆ ಹೋದರೂ ಕೂಡ ದಾಂಪತ್ಯ ಜೀವನದಲ್ಲಿ ಅವರು ಸಂತೃಪ್ತಿಯಿಂದ ಇರ್ತಾಯಿದ್ರು. ಆದರೆ ಇವತ್ತು ಮಹಿಳೆ ಪುರುಷನಿಗೆ ಸಮವಾಗಿ ನಿಂತು ಬದುಕನ್ನು ಮುನ್ನಡೆಸ್ತಾ ಇರುವಂಥದ್ರಲ್ಲಿ ಎಲ್ಲೋ ದಾಂಪತ್ಯ ಜೀವನದಲ್ಲಿ ಎಡವುತ್ತಾ ಇದ್ದಾರೇನೋ ಅನ್ನುವಂತಹ ಒಂದು ಕಥೆಯನ್ನು ಈ ಕಳೆದುಕೊಂಡವಳು ಪಾಠ ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಆದರೆ ಹೆಣ್ಣು ಮಕ್ಕಳು ವಿದ್ಯೆಯನ್ನು ಗಳಿಸಿದರೆ ಬದುಕು ನಮಗೆ ಎಂತಹ ಸನ್ನಿವೇಶವನ್ನು ಕೊಟ್ಟರೂ ಸಹ ನಾವು ಬದುಕನ್ನು ಮುನ್ನಡೆಸುವಂತಹ ಧೈರ್ಯಶಾಲಿಗಳಾಗ್ತೀವಿ ಅನ್ನುವಂಥದ್ದಕ್ಕೆ ಈ ಕಳೆದುಕೊಂಡವಳು ಪಾಠ ಒಂದು ಉದಾಹರಣೆಯಾಗಿ ನಿಲ್ಲುತ್ತೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಕಥೆ ರಾಜಿ ಮತ್ತು ಕೀರ್ತಿ ಅನ್ನುವಂತಹ ಇಬ್ಬರು ಸ್ನೇಹಿತೆಯರು ಬಸ್ಸಿನಿಂದ ಪ್ರಯಾಣವನ್ನು ಮುಗಿಸಿ ಮನೆಯತ್ತ ಕಡೆಗೆ ಬರೋ ಅಂತಹದ್ರಿಂದ ಶುರುವಾಗುತ್ತೆ. ರಾಜಿ ಬಂದವಳು ಬಂದವಳೇ ಮನೆಯಲ್ಲಿ ಕೈಯಲ್ಲಿದ್ದಂತಹ ಬ್ಯಾಗನ್ನು ಹಾಸಿಗೆ ಮೇಲೆ ಹಾಕಿ ವಾಶ್ರೂಮ್ನ ಕಡೆಗೆ ಹೋಗ್ತಾಳೆ. ಅವಳು ಬರೋದಕ್ಕೆ ಅಂತ ಕಾಯ್ತಾ ಕೂತಿದ್ದಂತಹ ಕೀರ್ತಿ ಬಸ್ಸಿನ ಕುಲುಕಾಟದಿಂದ ದಣಿದಿದ್ದಂತಹ ದೇಹವನ್ನು ಆರಾಮವಾಗಿ ಒಂದು ಕಡೆ ಕುರ್ಚಿಯಲ್ಲಿ ಕೂರಿಸ್ಕೊಳ್ತಾಳೆ. ಕೀರ್ತಿ ಬೆಂಗಳೂರಿನ ಶಾಲೆಯಲ್ಲಿ ಶಿಕ್ಷಕಿಯಾಗಿರ್ತಾಳೆ. ಬೆಂಗಳೂರಿಗೆ ಹೋಗಿದ್ದಂತಹ ರಾಜಿ ದಸರಾ ರಜೆಯಲ್ಲಿ ಒಂದು ವಾರ ಆದರೂ ನೀನು ನನ್ನ ಜೊತೆ ಕಳೀಲೇಬೇಕು ಈ ಸಾರಿ ಅಂತ ಹೇಳಿ ಗೆಳತಿ ಜೊತೆ ಒಂದು ಚಿಕ್ಕ ಜಗಳವನ್ನೇ ಮಾಡಿಕೊಂಡು ಕೊನೆಗೂ ಅವಳನ್ನು ಕರ್ಕೊಂಡು ಬರೋ ಅಂಥದ್ರಲ್ಲಿ ರಾಜಿ ಯಶಸ್ವಿಯಾಗಿದ್ಲು. ಚಿತ್ರದುರ್ಗ ಕೀರ್ತಿಯ ತವರೂರಾಗಿತ್ತು. ನಾಲ್ಕು ವರ್ಷಗಳ ಹಿಂದೆ ಕೀರ್ತಿ ಊರನ್ನು ಬಿಟ್ಟಿದ್ದವಳು ಇವತ್ತೇ ಊರಿಗೆ ಕಾಲಿಡ್ತಾ ಇದ್ಲು. ರಾಜಿ ವಾಶ್ರೂಮಿಂದ ಬರ್ತಿದ್ದ ಹಾಗೇನೆ ಕೀರ್ತಿ ಒಳಗಡೆ ಹೋಗ್ಬೇಕಂತ ಹೊರಡ್ತಾಳೆ. ಅಷ್ಟರಲ್ಲಿ ಕೀರ್ತಿಗೆ ಮನೆ ಮುಂದುಗಡೆ ಬಾಗಿಲಿಂದ ಬಿರುಗಾಳಿ ಹಾಗೆ ತನ್ನ ಚಿಕ್ಕ ತಮ್ಮ ನುಗ್ಗಿಕೊಂಡು ಬರ್ತಾನೆ. ಅವನು ಅಕ್ಕನನ್ನು ನೋಡಿ ತುಂಬ ಕಣ್ಣೀರಿಟ್ಕೊಳ್ತಾನೆ, ಆಶ್ಚರ್ಯ ಪಡ್ತಾನೆ. ಅಂತೂ ಇವತ್ತಾದರೂ ಬಂದ್ಯಲ್ಲ ಅಂತ ಹೇಳಿ ಮಾತಾಡ್ತಾನೆ. ಅವನ ಕಣ್ಣಲ್ಲಿ ನೀರಿರುತ್ತೆ, ಮುಖದಲ್ಲಿ ದುಃಖ, ಭಯ ಎಲ್ಲವೂ ಕೂಡ ಇರುತ್ತೆ. ಅದನ್ನು ನೋಡಿ ರಾಜಿ ಎಚ್ಚರಿಸ್ತಾಳೆ ತಮ್ಮನನ್ನು, ಸುಮ್ಮನಿರು ಅಂತ ಹೇಳಿ.
ಅವನು ಒಂದೇ ಸಲ ಕೀರ್ತಿಯ ಕಾಲುಗಳನ್ನು ತಬ್ಬಿಡ್ಕೊಂಡು, ಅಕ್ಕ ಬಾವ ಬಿದ್ದು ತಲೆ ಹೊಡ್ಕೊಂಡಿದ್ದಾನೆ, ಅಪ್ಪಂಗೂ ಹುಷಾರಿಲ್ಲ, ಎಲ್ಲರೂ ಹತ್ಕೊಂಡು ಕೂತ್ಕೊಂಡಿದ್ದಾರೆ, ರಾಜಕ್ಕನ ಕರ್ಕೊಂಡೋಗೋಣ ಅಂತ ಬಂದೆ, ನೀನು ಬಂದಿದ್ಯಲ್ಲ ಬಾರಕ್ಕ, ಪ್ಲೀಸ್ ಬಾರಕ್ಕ ಅಂತ ಹೇಳ್ತಾನೆ. ನೀವಿಬ್ಬರು ಹೋಗ್ತೀರಿ, ನಾನೀಗ ಬಂದೆ ಅಂತ ಹೇಳ್ದವನು ಬಂದಷ್ಟೇ ವೇಗವಾಗಿ ಹಿಂದಕ್ಕೆ ಓಡಿಬಿಡ್ತಾನೆ ಕೀರ್ತಿಯ ತಮ್ಮ. ಮುಂದೆ ಅವರಿಬ್ಬರು ಕೀರ್ತಿ ಮನೆ ತಲುಪುವಷ್ಟರಲ್ಲಿ ಮನೆ ಮುಂದೆ ಜನ ಸೇರ್ಕೊಂಡ್ಬಿಟ್ಟಿರ್ತಾರೆ. ದೂರಕ್ಕೆ ಅಳು ಕೇಳಿಸ್ತಾ ಇರುತ್ತೆ. ಇಬ್ಬರನ್ನು ನೋಡಿದಂತಹ ಜನ ಗುಸುಗುಸು ಅಂತ ಮಾತಾಡ್ಕೊಳ್ತಾನೆ ದಾರಿ ಕೊಡ್ತಾರೆ. ಗುಂಪಿನ ಮಧ್ಯದಲ್ಲಿ ರಕ್ತದಲ್ಲಿ ಅದ್ದಿ ತೆಗೆದಂಗಿದ್ದಂತಹ ಮಹೇಶ ಬಿದ್ದಿದ್ದ. ಬವಳಿ ಬಂದಂತೆ ಆದರೂ ಸವರಿಸ್ಕೊಂಡು ಕೀರ್ತಿ ಮೇಲಕ್ಕೆ ಎದ್ದೇಳ್ತಾಳೆ. ಅಂದರೆ ಪ್ರಜ್ಞೆ ತಪ್ಪುವಂತಹ ಪರಿಸ್ಥಿತಿಯನ್ನು ತಲುಪ್ತಾಳೆ. ಆದರೂ ಕೀರ್ತಿ ಸಮಾಧಾನಿಸ್ಕೊಂಡು ಮೇಲೇಳ್ತಾಳೆ. ಆಕೆನ ಕಂಡು ಮನೆಯವರೆಲ್ಲ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ, ಆ ಕೀರ್ತಿ ಬಂದ್ಬಿಟ್ಲಾ ಅಂತ. ಆದರೆ ಮತ್ತೊಂದು ಕ್ಷಣದಲ್ಲೇ ಹೋಗಿ ಎಲ್ಲರೂ ಕೀರ್ತಿಯ ಬಳಿಯೇ ನಿಂತ್ಕೊಂಡು, ಹೇಗಾಯಿತು ನೋಡಮ್ಮ, ಹೀಗಾಗೋಯ್ತು ನೋಡಮ್ಮ ಅಂತ ಮಾತಾಡುವಂತಹ ಒಂದು ಕ್ರಮವನ್ನು ಶುರು ಮಾಡ್ತಾರೆ. ಆದರೆ ಕೀರ್ತಿಗೆ ಅಲ್ಲಿ ಸಮಯ ಇರಲಿಲ್ಲ. ಮಹೇಶನನ್ನು ಅರ್ಜೆಂಟಾಗಿ ಆಸ್ಪತ್ರೆಗೆ ಸಾಗಿಸ್ಬೇಕಿತ್ತು. ಅಷ್ಟರಲ್ಲಿ ತಮ್ಮ ಆಟೋದಿಂದ ಬಂದು ಇಳಿತಾನೆ. ಎರಡು ದಿನಗಳಾದರೂ ಮಹೇಶಂಗೆ ಜ್ಞಾನ ಬಂದಿರಲಿಲ್ಲ. ಡಾಕ್ಟ್ರು ಅವನ ಬಗ್ಗೆ ಯಾವುದೇ ಭರವಸೆಯನ್ನು ಸಹ ಕೊಟ್ಟಿರಲಿಲ್ಲ. ಈ ಅವಧಿಯಲ್ಲಿ ತಮ್ಮ ಅಂದಿನ ಅನಾಹುತದ ಬಗ್ಗೆ ಮಾತ್ರ ತಮ್ಮ ತಿಳಿಸ್ತಾನೆ. ಅವತ್ತೇನಾಯಿತು, ಮಹೇಶಂಗೆ ಏನಾಯಿತು ಅನ್ನೋದನ್ನು ತಿಳಿಸ್ತಾನೆ. ತಮ್ಮ ಅಕ್ಕನ ಬಳಿಯಲ್ಲಿ, ಅವತ್ತು ಬೆಳಗಿಂದ ಮಹೇಶ ಮನೆಗೆ ಬಂದಿರಲಿಲ್ಲ. ಸಂಜೆ ಬಂದಾಗನೂ ಕೂಡ ತುಂಬ ಅವಸರದಲ್ಲಿದ್ದ. ಕಾಂಪೌಂಡಲ್ಲಿ ಮನೆ ದುರಸ್ತಿಗೋಸ್ಕರ ಸೈಜ್ಗಳನ್ನ ತರಿಸಿಟ್ಟಿದ್ರು. ಹಿಂದಿನ ದಿನ ಜೋರು ಮಳೆ ಬಂದು ಕಲ್ಲಿನ ರಾಶಿ ಪಕ್ಕದಲ್ಲಿ ತುಂಬ ಕೆಸರಿತ್ತು. ಗಡಿಬಿಡಿಲಿದ್ದಂತಹ ಮಹೇಶ ಅದನ್ನು ಗಮನನೇ ಕೊಡದೆ ಆ ಕೆಸರಲ್ಲಿ ಕಾಲಿಟ್ಟಿದ್ದೆ ತಡ, ಅವನ ತಲೆ ದೊಡ್ಡಂತ ಕಲ್ಲಿಗೆ ಬಿದ್ದು ಅಪ್ಪಳಿಸ್ಬಿಡ್ತು ಅಕ್ಕ ಅಂತ ಹೇಳಿ ನಡೆದಂತಹ ಘಟನೆಯನ್ನು ಕೀರ್ತಿ ತಮ್ಮ ಕೀರ್ತಿಗೆ ಹೇಳ್ತಾನೆ. ಇದೆಲ್ಲ ಆಗಿ ಮೂರನೇ ದಿನದಲ್ಲಿ ಮಹೇಶಂಗೆ ಪ್ರಜ್ಞೆ ಬರುತ್ತೆ, ಕಣ್ತೆರಿತಾನೆ, ಎಲ್ಲ ಮಸ್ಕು ಮಸ್ಕಾಗಿ ಕಾಣಿಸುತ್ತೆ. ಆತ ಮೊದಲಿಗೆ ಕಂಡಿದ್ದು ಕೀರ್ತಿಯ ಮುಖನ. ಅವನ ಕಣ್ಗಳು ಒಂದೇ ಸಲ ಮಿಂಚಿ ಅರಳುತ್ತೆ. ಕೀರ್ತಿ ಅಂತ ಬಂದಂಥದ್ದನ್ನು ಗಮನಿಸ್ತಾನೆ. ಹಾಗೆ ಅವನು ಕಣ್ಣು ಬಿಡ್ತಿದ್ದಂಗೆನೆ ಕೀರ್ತಿ ತನ್ನ ತಲೆ ಹಿಂಬದಿಯಲ್ಲಿ ನಿಂತ್ಕೊಂಡಿದ್ದಂತಹ ಸ್ವರ್ಣಗಳನ್ನು ಕರೆದುಬಿಟ್ಟು ಮುಂದೆ ನಿಲ್ಲಿಸಿ ಮೆಲ್ಲನೆ ವಾರ್ಡಿಂದ ಹೊರಗಡೆಗೆ ಹೋಗ್ತಾಳೆ. ಇದೆಲ್ಲವನ್ನು ರಾಜಿ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾಳೆ. ವಾರ್ಡಿನ ಹೊರಗಡೆ ಬಂದ ಮೇಲೆ ರಾಜಿ ಕೀರ್ತಿ ಬಳಿಯಲ್ಲಿ ಮಾತಾಡಬೇಕು ಅಂತ ನಿಂತ್ಕೊಳ್ಳೋದಕ್ಕಷ್ಟೇ ಆಯಿತು, ಒಂದು ನಿಮಿಷ ಕೂಡ ಆಗಿರಲಿಲ್ಲ. ವಾರ್ಡ್ ಒಳಗಿಂದ ಸ್ವರ್ಣ ಜೋರಾಗಿ ಕಿರುಚ್ಕೋತಾಳೆ. ಇಬ್ಬರು ಆ ವಾರ್ಡಿಗೆ ಓಡಿ ಬರ್ತಾರೆ, ಕೀರ್ತಿ ಮತ್ತು ರಾಜಿ. ರಾಜಿ ಓಡುತ್ತಾ ಬೆಡ್ ಸಮೀಪಿಸಿದ್ಲು, ಕೀರ್ತಿ ಬಾಗ್ಲಲ್ಲೇ ನಿಂತುಬಿಟ್ಲು. ಸ್ವರ್ಣ ಮಹೇಶನನ್ನು ತಬ್ಬಿ ಹಿಡ್ಕೊಂಡು ಅಳ್ತಾ ಇರ್ತಾಳೆ. ಅಂದರೆ ಇಲ್ಲಿ ಮಹೇಶ ಸಾವನ್ನಪ್ತಾನೆ. ಆ ಆಕೆಗೆ ಬಂದಂತಹ ದುರ್ಗತಿಯನ್ನು ನೋಡಿ ಅಪ್ಪ ಮಗಳು ಇಬ್ಬರು ಕೂಡ ರೋಧಿಸ್ತಾ ಇರ್ತಾರೆ.
ಅಲ್ಲೇ ತಾಯಿ ಇದ್ದಂಥವಳು, ನೋಡಿದ್ಯಾ ಕೀರ್ತಿ, ನಮ್ಮನ್ನೆಲ್ಲ ಪರದೇಶಿ ಮಾಡಿಬಿಟ್ಟು ಹೋಗ್ಬಿಟ್ಟ ಮಹೇಶ ಅಂತ ಆಕೆ ತುಂಬ ದುಃಖಿಸ್ತಾಳೆ. ಅವನು ಅಳಿಯನೇ ಆಗಿದ್ದರೂ ಮಗಂಗಿಂತ ಹೆಚ್ಚಾಗಿದ್ದ, ಒಳ್ಳೆ ವಯಸ್ಸಲ್ಲಿರುವಂತಹ ನನ್ನ ಮಗಳನ್ನು ಬಿಟ್ಟು ಹೀಗೆ ಸತ್ತೋದ್ನಲ್ಲ, ಇನ್ನು ಮುಂದೆ ಸ್ವರ್ಣ ಹೇಗೆ ಬದುಕ್ತಾಳೆ, ನಾವು ಏರ್ ಯಾರಿಗೆ ಏನು ಅನ್ಯಾಯ ಮಾಡಿದ್ವಿ, ದೇವರು ಯಾಕಿಂತ ಶಿಕ್ಷೆ ಕೊಟ್ಟ ಅಂತ ಹೇಳಿ ಕೀರ್ತಿ ತಾಯಿ ಅಳ್ತಾಳೆ. ಹಾಗೆ ಕೀರ್ತಿಯನ್ನು ತಬ್ಬಿ ಹಿಡ್ಕೋತಾಳೆ. ಕ್ಷಣದಲ್ಲಿ ಕೀರ್ತಿ ಮುಖದಲ್ಲಿ ವ್ಯಂಗ್ಯವಾದಂತಹ ನಗೆ ಒಂದು ಸುಳಿದು ಹೋಯಿತು. ಆಕೆ ಯಾರನ್ನೂ ಸಮಾಧಾನ ಮಾಡುವಂತಹ ಮಾತನ್ನು ಆಡದೆ ಮುಂದೆ ಹೆಣ ಸಾಗಿಸೋದಕ್ಕೆ ಏನು ಏರ್ಪಾಡುಗಳು ಬೇಕೋ ಅದನ್ನು ಮಾಡೋದಕ್ಕೆ ಹೊರಡ್ತಾಳೆ. ಸತ್ತಂತಹ ಮಹೇಶನ ಹೆಣವನ್ನು ಕಾರಲ್ಲಿ ಹೊತ್ಕೊಂಡು ಎಲ್ಲರೂ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಂಗೆನೆ ಕೀರ್ತಿ ಹಾಸಿಗೆ ಮೇಲೆ ಕಣ್ಮುಚ್ಚಿ ಮಲಗ್ತಾಳೆ. ಅವಳ ಮನಸ್ಸಲ್ಲಿ ಯಾವುದೋ ಒಂದು ಬೇಜಾರಾಗಲಿ, ಆಶ್ಚರ್ಯ ಆಗಲಿ, ದುಃಖ ಆಗಲಿ ಯಾವುದು ಕಾಣಲಿಲ್ಲ. ಇದನ್ನು ನೋಡಿದಂತಹ ರಾಜಿಗೆ ಆಶ್ಚರ್ಯ ಆಗುತ್ತೆ. ಅನಾಹುತ ನಡೆದಂಥ ದಿವಸದಿಂದನೂ ಗಮನಿಸ್ತಾನೇ ಇದ್ದೀನಿ, ಯಾಕೆ ಇವಳು ಹೀಗೆ ಇದ್ದಾಳೆ ಅಂತ ರಾಜಿ ಯೋಚನೆ ಮಾಡ್ತಾಳೆ. ನಿಂತು ಕರ್ತವ್ಯವನ್ನು ಮಾತ್ರ ಕೀರ್ತಿಯಲ್ಲಿ ಮಾಡ್ತಾ ಇದ್ಲು ಅನ್ನೋದು ಬಿಟ್ಟರೆ ಅಲ್ಲಿ ಯಾವುದೇ ಭಾವನೆಗಳನ್ನು ತೋರ್ತಾ ಇರಲಿಲ್ಲ. ಕೊನೆಯದಾಗಿ ಮಹೇಶನನ್ನು ಜೀವಂತವಾಗಿ ನೋಡ್ಕೊಳ್ಳಿ ಅಂತಲೇ ಕೀರ್ತಿಯನ್ನು ನಾನು ಊರಿಗೆ ಕರ್ಕೊಂಡು ಬಂದೇನೋ ಅನ್ನೋ ಅಂತೆ ಆಯಿತು ಅಂತ ಹೇಳಿ ರಾಜಿ ತನ್ನ ಮನಸ್ಸಿನಲ್ಲೇ ಯೋಚನೆಯನ್ನು ಮಾಡ್ತಾಳೆ. ಮುಂದೆ ಮಹೇಶ್ನನ್ನು ದುರ್ಗದಲ್ಲೇ ಮಣ್ಣು ಮಾಡೋದು ಅಂತ ಹೇಳಿ ನಿರ್ಧರಿಸ್ತಾರೆ. ಅಷ್ಟೊತ್ತಿಗೆ ತಮ್ಮ ಬಂದು ಕರೀತಾನೆ. ಆಗ ಕೀರ್ತಿ ಹೇಳ್ತಾಳೆ, ನೀವೆಲ್ಲ ಹೋಗಿ ಬನ್ನಿ, ನಾನು ಅಲ್ಲಿಗೆ ಬರೋದಕ್ಕೆ ಸರಿಯಾದಂಥ ವ್ಯಕ್ತಿ ಅಲ್ಲ ಅಂತ. ಆದರೆ ರಾಜಿ ಬಿಡೋದಿಲ್ಲ. ಅವಳನ್ನು ಒಪ್ಪಿಸಿ ಹೆಂಗೋ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಹೊರಗಡೆ ಇದ್ದಂತಹವರೆಲ್ಲ ಮಹೇಶನ ಹೆಣನ ಶೃಂಗಾರ ಮಾಡಿ ಆಕೆಯ ಆತನ ಹೆಂಡತಿ ಸ್ವರ್ಣಳನ್ನು ಕೂರಿಸಿ ಅಲಂಕಾರ ಮಾಡಿ ಕೂರಿಸಿದ್ರು. ಎಲ್ಲರೂ ಕೀರ್ತಿಯನ್ನು ನೋಡಿದ್ರು. ಅಮ್ಮನೂ ಸೇರಿದಂಗೆ ಎಲ್ಲರೂ ಕೀರ್ತಿ ಬಳಿ ಬಂದುಬಿಟ್ಟು, ಬೇಗ ಬಾರಮ್ಮ ಕೀರ್ತಿ, ದೇವರೇ ನಿಂಗೆ ಕಡೆಗಳಿಗೆಲಿ ಈ ದಾರಿ ತೋರಿಸಿದ್ದಾನೆ ಅನಿಸುತ್ತೆ, ಮುಂದೆ ಮಾಡೋ ಶಾಸ್ತ್ರ ಬೇಕಾದಷ್ಟಿದೆ ಅಂತ ಹೇಳಿ ಕರೀತಾರೆ. ಕೀರ್ತಿ ಎಲ್ಲರನ್ನೂ ಕೂಡ ಒಮ್ಮೆನೇ ತುಂಬ ಕೋಪದಿಂದ ದೃಷ್ಟಿ ಹರಿಸಿ ನೋಡ್ತಾಳೆ. ನಿಮ್ಮ ಶಾಸ್ತ್ರಗಳನ್ನೆಲ್ಲ ನಿಮ್ಮ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಇಟ್ಕೋಬೇಡಿ, ನನ್ನ ತಂಟೆಗೆ ನೀವು ಬರದೇ ಹೋದ್ರೇ ತುಂಬ ಒಳ್ಳೆಯದು ಅಂತ ಶಾರ್ಪಾಗಿ ಬೈದು ಮಾತಾಡ್ತಾಳೆ. ಯಾರಿಗೆ ಏನು ಹೇಳಬೇಕು ಅಂತಲೂ ಕೂಡ ತೋಚೋದಕ್ಕೆ ಹೋಗದೆ ಎಲ್ಲರೂ ಅಲ್ಲಿಂದ ಸರಿದುಕೊಂಡು ಹೋಗ್ತಾರೆ. ಎಲ್ಲರೂ ಕೂಡ ಕೀರ್ತಿಯನ್ನು ಒಂದು ವಸ್ತು ನೋಡೋ ಥರ ನೋಡ್ತಾ ಇದ್ರು ಆಶ್ಚರ್ಯದಿಂದ. ರಾಜಿಗೆ ಇವೆಲ್ಲವನ್ನು ನೋಡಿ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಕರಳು ಕಿತ್ತು ಬರುತ್ತೆ. ಒಂದು ಕಡೆ ಹೆಣ, ಅದರ ಪಕ್ಕದಲ್ಲಿ ಸ್ವರ್ಣಳನ್ನು ಅಲಂಕಾರ ಮಾಡಿ ಕೂರಿಸಿ, ಮತ್ತು ಆ ಕುಂಕುಮ ಬಳೆ ತೆಗೆಯುವಂತಹ ಶಾಸ್ತ್ರ ಮಾಡಿ, ಒಂದಷ್ಟು ಹಿಂಸೆ ಕೊಡುವಂತಹ ಆಚಾರಗಳು, ಇವೆಲ್ಲ ಒಂದು ರೀತಿ ಹೇಸಿಗೆ ಅನಿಸುತ್ತೆ ಅವಳಿಗೆ. ಇಲ್ಲಿ ಏನಪ್ಪ ಮಾಡೋದು ಅನ್ನುವಂತಹ ರೀತಿಯಲ್ಲಿ ಮನಸ್ಸಿಗೆ ನೋವು ಉಂಟಾಗುತ್ತೆ. ಸ್ವರ್ಣಳನ್ನು ಅಲಂಕಾರ ಮಾಡಿ ಕೂರಿಸಿದ್ರೆ ರಾಜಿಗೆ ಅಲ್ಲಿ ಏಳು ವರ್ಷದ ಹಿಂದೆ ಕೀರ್ತಿಯನ್ನು ಅಲಂಕಾರ ಮಾಡಿ ಕೂರಿಸಿದಂತಹ ವಿಚಾರ ಜ್ಞಾಪಕಕ್ಕೆ ಬರುತ್ತೆ.
ಅದು ಕೀರ್ತಿ ಜೀವನದ ಅಮೃತ ಗಳಿಗೆ ಆಗಿತ್ತು. ಮದುಮಗಳಾಗಿ ಆಕೆ ಶೋಭಿಸ್ತಾ ಇದ್ಲು. ಮಂಗಳ ವಾದ್ಯಗಳ ಜೊತೆಗೆ ಕೀರ್ತಿಯ ಕುತ್ತಿಗೆಗೆ ಮಹೇಶ ತಾಳಿ ಕಟ್ಟಿದಾಗ ರಾಜಿಯ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹೊರಬಂದಿದ್ದು ಎಲ್ಲವೂ ಕೂಡ ನೆನಪಾಗತ್ತೆ. ಕೀರ್ತಿ ಮನೆಯಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ಅದರಲ್ಲಿ ಕೀರ್ತಿನೇ ದೊಡ್ಡವಳಾಗಿದ್ಲು. ಡಿಗ್ರಿ ಮುಗಿಸಿ ಬಿ ಎಡ್ ಮುಗಿಸಿದ್ರು ಆಕೆಗೆ ಯಾವುದೇ ಕೆಲಸನೂ ಸಿಕ್ಕಿರಲಿಲ್ಲ. ಈ ಕಡೆ ಮದುವೆ ಕೂಡ ಆಗಿರಲಿಲ್ಲ. ಆಕೆ ತುಂಬ ಹಿಂದೆನೇ ತುಂಬ ಚೆಲುವೆ ಆದಂತಹ ಸ್ವರ್ಣ ಕೂಡ ಮದುವೆಗೆ ಸಿದ್ಧಳಿದ್ಲು. ಆದರೆ ಅಪ್ಪ ಏನೋ ವಿಪರೀತ ಬೇಜವಾಬ್ದಾರಿ ಮನುಷ್ಯ ಆಗಿದ್ದ, ಜೊತೆಗೆ ಜಿಪುಣ ಕೂಡ ಆಗಿದ್ದ. ಆದ್ದರಿಂದ ಆತ ಹುಡುಗನ ಹುಡುಕೋದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರಲಿಲ್ಲ, ಮದುವೆ ಮಾಡಬೇಕಂದ್ರೆ ಖರ್ಚಾಗುತ್ತಲ್ಲ ಅಂತ ಹೇಳಿ. ಕೀರ್ತಿಯ ಅಪ್ಪ ತಾಲೂಕು ಕಚೇರಿಯಲ್ಲಿ ಗುಮಾಸ್ತ ಆಗಿ ಸಂಬಳದ ಜೊತೆಗೆ ಗಿಂಬಳನೂ ಕೂಡ ಚೆನ್ನಾಗಿ ತಗೊಳ್ತಾ ಇದ್ರು. ಆದರೆ ಖರ್ಚು ಮಾಡೋದು ಅಂತಂದರೆ ಮಾತ್ರ ಆತನಿಗೆ ಕುತ್ತಿಗೆಗೆ ಬಂದಂಗೆ ಆಗ್ತಿತ್ತು. ಆದ್ದರಿಂದ ಆತನ ಬಗ್ಗೆ ಗೊತ್ತಿದ್ದವ್ರು ಯಾರೂ ಕೂಡ ಗಂಡ ಗಂಡನ್ನು ತೋರಿಸೋದಕ್ಕೆ ಸಿದ್ಧ ಇರಲಿಲ್ಲ. ಅದ್ರ ಮಧ್ಯದಲ್ಲೂ ಕೂಡ ಯಾರಾದರೂ ಕರ್ಕೊಂಡು ಬಂದಿದ್ದರೆ ಅವರು ಕೇಳುವಂತಹ ಒಂದು ದುಡ್ಡಿಗೆ ಅಯ್ಯೋ ಇಷ್ಟೊಂದೆಲ್ಲ ಕೊಟ್ಟು ನನ್ನ ಮಗಳು ಮದುವೆ ಮಾಡಬೇಕಾ ಅಂತ ಹೇಳಿ ಅಪ್ಪ ಮದುವೆ ಬಗ್ಗೆನೇ ತಲೆ ಕೆಡಿಸ್ಕೊಳ್ಳದೆ ಸುಮ್ಮನಾಗೋಗ್ಬಿಡ್ತಿದ್ದ. ಅವನಿಗೆ ಗೊತ್ತಿತ್ತು ಕೀರ್ತಿಗೆ ಇವತ್ತಲ್ಲ ನಾಳೆ ಕೆಲಸ ಸಿಕ್ಕೇ ಸಿಕ್ಕುತ್ತೆ, ಮುಂದೆ ನಾನು ಕೂಡ ನನ್ನ ಕೆಲಸನ ಬಿಟ್ಟು ಆರಾಮಾಗಿರ್ಬೋದು ಅನ್ನುವಂತಹ ಯೋಚನೆಯನ್ನು ಆತ ಹಾಕ್ಕೊಂಡಿದ್ದ. ಹೇಗಿದ್ರೂ ಕೀರ್ತಿ ಸ್ವಾವಲಂಬಿ ಆಗ್ತಾಳೆ, ಹಾಗಾಗಿ ಅವಳ ಬಗ್ಗೆ ತಾನೇನು ಯೋಚನೆ ಮಾಡಬೇಕಾಗಿದ್ದಿಲ್ಲ, ಸ್ವರ್ಣಳ ಬಗ್ಗೆ ಯೋಚನೆ ಮಾಡಿದ್ರೆ ಸಾಕು, ಅವಳು ಮನೇಲಿದ್ದು ಕೂಳ್ದಂಡ ಅಂತ ಹೇಳಿ ಸ್ವರ್ಣಳ ಬಗ್ಗೆ ಅಪ್ಪ ಈ ಬಗೆಯಾಗಿ ಯೋಚಿಸ್ತಾ ಇದ್ದ. ಬಹಳಷ್ಟು ಬಾರಿ ಕೀರ್ತಿಗೆ ಅಪ್ಪನ ಈ ಕಂತ್ರಿ ಬುದ್ಧಿಯಿಂದ ಬೇಜಾರಾಗ್ತಿತ್ತು. ದೇವರೇ, ಇವನನ್ನು ಯಾಕಪ್ಪ ನಮಗೆ ಅಪ್ಪ ಅಂತ ತಂದು ತೆಗ್ಲಾಕ್ದೆ ಅಂತ ಬೈಕೋತಾ ಇದ್ಲು. ಇಂಥ ದುರಾಸೆ ಅಪ್ಪನ ದೃಷ್ಟಿಗೆ ಕಲ್ಲು ಬಿದ್ದಿದ್ದು ಮಹೇಶನ ಆಗಮನದಿಂದ. ಕೀರ್ತಿ ಬಾಳಲ್ಲಿ ಬಂದಂತಹ ಮಹೇಶ ಕೀರ್ತಿಯನ್ನು ಮದುವೆ ಮಾಡ್ಕೊಳ್ತೀನಿ ಅಂದಿದ್ದಲ್ಲದೆ ವರದಕ್ಷಿಣೆಯನ್ನು ಕೂಡ ನಿರಾಕರಿಸಿ ಬಂದಂತಹ ಒಂದೇ ತಿಂಗಳಲ್ಲಿ ಆಕೆಯನ್ನು ಮದುವೆ ಮಾಡ್ಕೋತಾನೆ. ಮಹೇಶನನ್ನು ಮದುವೆ ಮಾಡಿಕೊಂಡಂತಹ ಆರು ತಿಂಗಳಲ್ಲೇ ಕೀರ್ತಿಗೆ ಟೀಚರ್ ಉದ್ಯೋಗನೂ ಕೂಡ ಸಿಕ್ಕತ್ತೆ. ಇದೆಲ್ಲವನ್ನು ನೆನೆಸ್ಕೊಳ್ತಿರೋ ಅಷ್ಟರಲ್ಲಿ ಮಹೇಶ ಅವರಮ್ಮ ಬಂದು ರಾಜಿಯನ್ನು ಎಚ್ಚರಿಸ್ತಾರೆ. ರಾಜಿ, ರಾಜಿ, ಕೀರ್ತಿಯನ್ನು ಸ್ಮಶಾನಕ್ಕೆ ಕರ್ಕೊಂಬರೋ ಜವಾಬ್ದಾರಿ ನಿಂದೇ ಅಮ್ಮ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ತಕ್ಷಣ ಎಚ್ಚರಗೊಂಡಂತಹ ರಾಜಿ, ಬಾ ಕೀರ್ತಿ, ಇನ್ನು ಮುಂದೆ ಯಾವತ್ತೂ ಮಹೇಶ ಬೇಕು ಅಂದರೂ ಸಿಕ್ಕೋದಿಲ್ಲ, ನಾವು ಒಂದೆರಡು ಇಡೀ ಮಣ್ಣು ಹಾಕಿ ಬರೋಣ ಬಾ ಅಂತ ಹೇಳಿ ಕರೀತಾಳೆ. ಕೂಡಲೇ ಕೀರ್ತಿ ಒಂದು ರೀತಿ ಕೋಪ ಮತ್ತು ದುಃಖದಿಂದ ರಾಜಿ ಕಡೆಗೆ ನೋಡಿಬಿಟ್ಟು, ರಾಜಿ, ನಿಜವಾಗಿ ಮಹೇಶ ಸತ್ತು ಹೋಗಿ ನನಗೆ ನಾಲ್ಕು ವರ್ಷ ಆಗೋಗಿದೆ, ಇವತ್ತು ದೈಹಿಕವಾಗಿ ಮಾತ್ರ ಆತ ಸಾವನ್ನು ಹೊಂದಿದ್ದಾನೆ, ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಆಗ ರಾಜಿ ಹೇಳ್ತಾಳೆ, ಸುಮ್ಮನೆ ಜನರ ಬಾಯಿಗೆ ಸಿಗಾಕೋಬೇಡ ಕೀರ್ತಿ ಅಂತ ಹೇಳ್ತಾಳೆ. ಆಗ ರಾಜಿ ಮಾತಿಗೆ ಕೀರ್ತಿ ಹೇಳ್ತಾಳೆ, ನೋಡಮ್ಮ, ನಾಲ್ಕು ಜನರಿಗೋಸ್ಕರ ನಾನು ಬಂದು ಕಣ್ಣೀರು ಹಾಕಿ ನನ್ನ ಮನಸ್ಸನ್ನು ಹಾಳು ಮಾಡಿಕೊಂಡು ಇರೋರ ಮೇಲೆಲ್ಲ ನಾನು ಕೋಪ ಮಾಡಿಕೊಂಡು ಅಥವಾ ಬೇಸರ ಮಾಡಿಕೊಂಡು ನನಗೆ ನಾನು ಆತ್ಮವಂಚನೆ ಮಾಡ್ಕೊಳ್ಳೋಕ್ಕೆ ಸಿದ್ಧ ಇಲ್ಲ, ದಯವಿಟ್ಟು ಇಲ್ಲಿ ನನ್ನ ಬಲವಂತ ಮಾಡಬೇಡಿ, ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಇದನ್ನು ಕೇಳಿಸ್ಕೊತಿದ್ದಂತಹ ಮಹೇಶನ ತಂಗಿ ಕೀರ್ತಿ ಕಡೆಗೆ ಕೋಪ ಮಾಡ್ಕೊಂಡು ಬಂದು ಬೈತಾಳೆ, ನೀನು ಸರಿಗಿದ್ದಿದ್ರೆ ನಮ್ಮಣ್ಣಂಗೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಮದುವೆ ಆಗಿ ಮೂರು ವರ್ಷ ಆದರೂ ನಿನಗೆ ಮಕ್ಕಳಾಗದೆ ಹೋಗಿದ್ದಕ್ಕೆ ನಮ್ಮಣ್ಣ ಬೇರೊಬ್ಬಳನ್ನು ಮದುವೆ ಮಾಡ್ಕೋಬೇಕಾಯ್ತು ಅಂತ ಹೇಳಿ ಆಕೆಯನ್ನು ಬೈತಾಳೆ. ವಾಸ್ತವದ ಅರಿವೇ ತಪ್ಪಾಗಿ ಮಾತಾಡುವಂತಹ ಸಂದರ್ಭದಲ್ಲಿ ಕೀರ್ತಿ ಹೋಗಿ ಮಹೇಶನ ತಂಗಿಯ ಕೆನ್ನೆಗೆ ಒಂದು ಟಪಾರಂತ ಬಾರಿಸ್ತಾಳೆ. ಕೂಡಲೇ ಅಲ್ಲಿಂದ ಕೀರ್ತಿಯನ್ನು ಎಳ್ಕೊಂಡು ಹೋಗಿ ಆಟೋವನ್ನು ಹತ್ತಿ ಹತ್ತಿಸ್ತಾಳೆ. ಮುಂದೆ ಇಲ್ಲಿ ನಿರೂಪಕರು ಕಥೆಯಲ್ಲಿ ಹಿಂದೆ ಏನಾಯಿತು ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತಾರೆ. ಕೀರ್ತಿಗೆ ಕೆಲಸ ಸಿಕ್ಕತ್ತೆ, ಬದುಕು ಸುಂದರವಾಗಿರುತ್ತೆ. ವಾರಕ್ಕೆ ಒಂದೆರಡು ಮೂರು ಸಲ ಹೋಗಿ ಮನೆಗೆ ಹೋಗಿ ಅಪ್ಪ ಅಮ್ಮನನ್ನು ಮಾತಾಡಿಸ್ಕೊಂಡು ಬರ್ತಾಯಿದ್ರು. ಎರಡು ವರ್ಷ ಆಗುತ್ತೆ. ಎರಡು ವರ್ಷ ಆಗ್ತಾ ಆಗ್ತಾ ಹೋದಾಗೆ ತಾಯಿ ಆಗುವಂತಹ ಹಂಬಲ ಕೀರ್ತಿಯಲ್ಲಿ ಹೆಚ್ಚಾಗುತ್ತೆ. ಅದನ್ನು ಮಹೇಶನ ಜೊತೆಗೆ ಮಾತಾಡಿದಂಥ ಸಂದರ್ಭದಲ್ಲಿ ಮಹೇಶ ಹೇಳ್ತಾನೆ, ಇನ್ನೊಂದು ವರ್ಷ ಆರಾಮಾಗಿದ್ದು ಆಮೇಲೆ ಅಪ್ಪ ಅಮ್ಮ ಆಗೋಣ ಅಂತ ಹೇಳ್ತಾನೆ. ಅದನ್ನು ಕೀರ್ತಿ ಬಹಳ ಗೌರವದಿಂದನೇ ಕಂಡು ಅವನ ಮಾತನ್ನು ಮೀರಲಾರದೆ, ಅವನ ಮನಸ್ಸನ್ನು ನೋಯಿಸಲಾರದೆ ಬದುಕನ್ನು ನಡೆಸೋದನ್ನು ಆಗಲೇ ತಿಳ್ಕೊಳ್ತಾಳೆ. ಆದರೆ ಮೂರನೇ ವರ್ಷಕ್ಕೆ ದುರದೃಷ್ಟ ಅನ್ನೋ ಹಾಗೆ ಕೀರ್ತಿಗೆ ಗದಗಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಅದರಿಂದ ಆಕೆ ನಿಜವಾಗ್ಲೂ ಕಂಗಾಲಾಗ್ತಾಳೆ. ಅಂತಹ ಸಂದರ್ಭದಲ್ಲಿ ಮಹೇಶನೇ ಅವಳಿಗೆ ಧೈರ್ಯ ಹೇಳಿ, ವಾರಕ್ಕೊಮ್ಮೆ ತಾನು ಬಂದು ಹೋಗ್ತೀನಿ, ಈ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸೋದಕ್ಕೂ ಕೂಡ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಆಕೆಯನ್ನು ಗದಗಿಗೆ ಬಿಟ್ಟು ಬರ್ತಾನೆ. ಕೊಟ್ಟ ಮಾತಂಗೆ ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಒಂದೊಂದು ಸಲ ಬಂದು ಹೋಗ್ತಿದ್ದ. ಹಾಗಾಗಿ ಮತ್ತೆ ಯಾವತ್ತೂ ಕೀರ್ತಿ ದುರ್ಗದ ಕಡೆಗೆ ತಲೆ ಹಾಕಲೇ ಇಲ್ಲ. ಆದರೆ ವರ್ಷದ ಕೊನೆಯಲ್ಲಿ ರಾಜಿಯಿಂದ ಒಂದು ಪತ್ರ ಬರುತ್ತೆ. ಅದು ಆಕೆಯ ನೆಮ್ಮದಿಯನ್ನು ಕಲಕಿ ಹಾಕತ್ತೆ. ಯಾಕೆ ಅಂದರೆ ಅಲ್ಲಿ ಸ್ವರ್ಣ ಮತ್ತು ಮಹೇಶರ ಕತೆಗಳನ್ನು ರಾಜಿ ಪತ್ರದಲ್ಲಿ ತಿಳಿಸ್ತಾಳೆ. ಜೊತೆಗೆ ನೀನೊಂದ್ಸಲ ದುರ್ಗಕ್ಕೆ ಬಂದಿದ್ರೆ ಚೆನ್ನಾಗಿತ್ತು ಅಂತ ಕೂಡ ಆಕೆ ಬರೆದಿರ್ತಾಳೆ. ಇದನ್ನೆಲ್ಲ ತಿಳಿದುಕೊಂಡಂತಹ ಕೀರ್ತಿ ಒಂದು ದಿನ ಯಾರಿಗೂ ಸುದ್ದಿ ಕೊಡದಂಗೆ ಸಡನ್ನಾಗಿ ಬಂದು ದುರ್ಗದ ಮನೆಯಲ್ಲಿ ಇಳಿತಾಳೆ. ಎಲ್ರಿಗೂ ಒಂದು ರೀತಿ ಗಾಬರಿ ಆಗುತ್ತೆ ಆಕೆಯ ಒಂದು ಬರುವಿಕೆ ನೋಡಿ. ಯಾಕಂತಂದರೆ ಒಂದು ಮದುವೆ ಖರ್ಚನ್ನು ಉಳಿಸ್ಬಿಡ್ಬೋದು ಅಂತ ಹೇಳಿ ಅಪ್ಪ ಲೆಕ್ಕವನ್ನು ಹಾಕಿದ್ದ. ತಾಯಿಯು ಕೂಡ ಅಪ್ಪನ ಜಿಪುಣತನದ ಲೆಕ್ಕಾಚಾರವನ್ನು ಅರಿತುಕೊಂಡು ಸ್ವರ್ಣಳಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದರು. ಮಹೇಶನು ಕೂಡ ಸ್ವರ್ಣಳೊಂದಿಗೆ ತನ್ನ ಒಂದು ಜೀವನವನ್ನು ನಡೆಸ್ತಾ ಇದ್ದ. ಇದೆಲ್ಲ ಕೂಡ ಇವತ್ತು ಬಯಲಿಗೆ ಬಂದ ಹಾಗೆ ಆಯಿತು ಅನ್ನುವಂತಹ ರೀತಿಯಲ್ಲಿ ಮನೆಯವರೆಲ್ಲ ಗಾಬರಿ ಆಗ್ತಾರೆ. ಕೀರ್ತಿಯನ್ನು ಸಂತೈಸೋದಕ್ಕೆ ನೋಡ್ತಾರೆ. ನೋಡಮ್ಮ, ಅದು ಹಾಗಲ್ಲ ಹೀಗಲ್ಲ ಅಂತ ಹೇಳಿ ಸಂತೈಸೋದಕ್ಕೆ ನೋಡ್ತಾರೆ. ಮಹೇಶನ ಮಗು ಅದಾಗಲೇ ಸ್ವರ್ಣಾಳ ಹೊಟ್ಟೆಯಲ್ಲಿ ಬೆಳೀತಾ ಇರುತ್ತೆ. ಒಟ್ಟಾರೆಯಾಗಿ ಮಹೇಶ ಕೀರ್ತಿಗೆ ಇಲ್ಲಿ ದ್ರೋಹವನ್ನು ಎಸಗಿದ್ದ ಅನ್ನುವಂಥದ್ದನ್ನು ನಿರೂಪಕರು ಕಥೆಯಲ್ಲಿ ತಿಳಿಸ್ತಾರೆ. ಒಟ್ಟಾರೆ ಅಪ್ಪ, ಅಮ್ಮ, ತಂಗಿ, ಗಂಡ ಎಲ್ಲರೂ ಸೇರಿಕೊಂಡು ಕೀರ್ತಿಯ ಸುಂದರವಾದ ಬದುಕಿಗೆ ಮೋಸವನ್ನು ಮಾಡಿಬಿಟ್ಟಿದ್ರು, ದ್ರೋಹವನ್ನು ಎಸಗಿಬಿಟ್ಟಿದ್ರು.
ಇದರಿಂದ ತನ್ನ ಇಡೀ ಕುಟುಂಬದ ಮೇಲೇ ಕೀರ್ತಿಗೆ ಒಂದು ಬಗೆಯ ಜಿಗುಪ್ಸೆ, ಹೇಸಿಗೆ ಬಂದ್ಬಿಟ್ಟಿತ್ತು. ಅಮ್ಮ ಮೆಲ್ಲಗೆ ಬಂದು ಕೀರ್ತಿ ಬಳಿಯಲ್ಲಿ ಸ್ವರ್ಣನ ವಿಷಯ ಏನು ಮಾಡೋಣ ಮದ್ ಅಂತ ಬಂದು ಕೇಳ್ತಾಳೆ. ಕೀರ್ತಿಗೆ ರೇಗ್ ಹೋಗಿ ಹೇಳ್ತಾಳೆ, ಮದುವೆನೇ ಇಲ್ಲದೆ ಪ್ರಸ್ತಾವ ಮಾಡಿದ್ದೀರಾ, ಇನ್ನು ಹೆರಿಗೆ ಮಾಡಿಸಿ ಬಾಣಂತನ ಮಾಡಿ ಅಷ್ಟೇ, ಅದಕ್ಕೇನು ಕೇಳ್ತೀರಾ ಅಂತ ವ್ಯಂಗ್ಯದಿಂದ ಮಾತಾಡ್ತಾಳೆ. ಅಮ್ಮ ಅಷ್ಟಕ್ಕೆ ತೆಪ್ಪಗಾದರೆ ಅಪ್ಪ ಅಲ್ಲಿಂದ ಕೋಪ ಮಾಡಿಕೊಂಡು, ನಿನ್ನ ಮನಸ್ಸಿಗೆ ನೋವಾಗಿದೆ ಅಂತ ಗೊತ್ತಮ್ಮ ನನಗೆ, ಆದರೆ ಏನು ಮಾಡೋದು, ಋಣಾನುಬಂಧ ಅಂತ ಹೇಳ್ತಾರೆ. ಆಗ ನಿನ್ನ ತಂಗಿಗೆ ಮೂರು ತಿಂಗಳಾಗ್ಬಿಟ್ಟಿದೆ, ಈ ಸ್ಥಿತಿಲಿ ಅವಳನ್ನ ಕೈ ಬಿಡೋಕ್ಕಾಗುತ್ತಾ, ದೇವರು ಕೂಡ ನಿನ್ನ ಮೆಚ್ಚಲ್ಲ ಅಂತ ಅಪ್ಪ ಮಾತಾಡ್ತಾನೆ. ಈಗಾಗಲೇ ಜನ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಜೊತೆಗೆ ಮದುವೆ ಆಗಬೇಕಾಗಿರೋ ಇನ್ನೂ ಎರಡು ಹೆಣ್ಮಕ್ಳಿದ್ದಾರೆ ಕೀರ್ತಿ ಅಂತ ಅಪ್ಪ ಕೀರ್ತಿಯನ್ನು ಹೇಳಿ ಮಾತಾಡಿಸ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ಕೀರ್ತಿ, ನಿನ್ನ ಜಿಪುಣತನಕ್ಕೆ, ನಿನ್ನ ಕೆಟ್ಟ ಬುದ್ಧಿಗೆ, ನಿನ್ನ ನೀಚ ಬುದ್ಧಿಗೆ ಎಂಥ ಮಾಸ್ಟರ್ ಪ್ಲ್ಯಾನನ್ನು ಮಾಡಿಬಿಟ್ಟಿದ್ಯಾ ಅಪ್ಪ, ಒಳ್ಳೇದಾಗಲಿ ಬಿಡು, ಇನ್ನೂ ಎರಡು ಗಂಡನ ಯಾಕೆ ನೋಡ್ತೀಯಾ, ಇವನಿಗೆ ಅವರಿಬ್ಬರನ್ನು ಕೊಟ್ಟು ಮದುವೆ ಮಾಡಿಬಿಡು ಅಂತ ಮಾತಾಡ್ತಾಳೆ ಕೀರ್ತಿ ಕೋಪದಿಂದ. ಇದನ್ನು ಕೇಳಿಸ್ಕೊಳ್ತಿದ್ದ ಹಾಗೆ ಕೀರ್ತಿಯ ಅಪ್ಪನಿಗೆ, ಅಮ್ಮನಿಗೆ ಎಲ್ಲರಿಗೂ ಕೂಡ ಕೋಪ ಬರುತ್ತೆ. ತಾಯಿ ಹೇಳ್ತಾಳೆ ಕೀರ್ತಿಗೆ, ಅಪ್ಪ ಅಂತ ಮರ್ಯಾದೆ ಕೊಟ್ಟು ಮಾತಾಡು ಕೀರ್ತಿ ಅಂತ. ಅದಕ್ಕೆ ಕೀರ್ತಿ ಹೇಳ್ತಾಳೆ, ಮರ್ಯಾದೆ ಕೊಟ್ಟಿರೋದಕ್ಕೇ ಇನ್ನೂ ಮಾತಾಡ್ತಾ ಇದ್ದೀನಿ, ಬೇರೆಯವರಾಗಿದ್ದರೆ ಕೆರೆ ತೊಗೊಂಡು ಹೊಡೆದಿರೋರು ಅಂತ ಹೇಳಿ ತನ್ನ ಕೋಪವನ್ನು ತೋರಿಸ್ಬಿಟ್ಟು ಅವತ್ತೇ ಅಲ್ಲಿಂದ ಮನೆ ಬಿಟ್ಟು ಹೋದ್ಲು ಕೀರ್ತಿ. ಅವತ್ತು ಹೋದೋಳು ಇವತ್ತಿನವರೆಗೆ ಮಹೇಶನ ಕಣ್ಣಿಗೆ ಬಿದ್ದಿರಲಿಲ್ಲ. ಅವತ್ತು ಮನೆ ಬಿಟ್ಟಂತಹ ಕೀರ್ತಿ ಈಗ ಮಹೇಶನ ಸಾವಿನ ಸಮಯದಲ್ಲೇ ಮನೆಗೆ ಬಂದಂಥದ್ದಾಗಿತ್ತು. ಅವಳು ಆಗ ಸಂಪೂರ್ಣವಾಗಿ ಮನಸ್ಥಿತಿಯನ್ನು ಬದಲಾಯಿಸ್ಕೊಂಡ್ಬಿಟ್ಟಿದ್ಲು. ಎಲ್ಲ ಕಾರ್ಯಗಳು ಮುಗೀತು. ಅದಾದ ನಂತರ ಕೀರ್ತಿ ವಾಪಸ್ಸು ಬೆಂಗಳೂರಿಗೆ ಹೊರಡ್ತಾಳೆ. ಗೆಳತಿಯರಿಬ್ಬರು ಕೂಡ ಮಾತಾಡ್ಕೊಳ್ತಾ ಬಸ್ ಸ್ಟ್ಯಾಂಡ್ ಹತ್ರ ಹೊರಟಿರ್ತಾರೆ. ಅಷ್ಟೊತ್ತಿಗೆ ವಿಪರೀತ ಜ್ವರದಿಂದ ನರಳುತ್ತಿದ್ದಂತಹ ಮಗನನ್ನು ಸ್ವರ್ಣ ಆಸ್ಪತ್ರೆಗೆ ಕರ್ಕೊಂಡು ಬಂದಿರ್ತಾಳೆ. ಅದನ್ನು ಅಕಸ್ಮಾತಾಗಿ ಕೀರ್ತಿ ನೋಡ್ತಾಳೆ. ಕೀರ್ತಿಯನ್ನು ಸಹ ಸ್ವರ್ಣ ನೋಡ್ತಾಳೆ. ಸ್ವರ್ಣಲಿಗೆ ಕೀರ್ತಿ ತಲೆಯಲ್ಲಿದ್ದಂತಹ ಹೂವು ಹಾಗೆ ಹಣೆಯಲ್ಲಿದ್ದಂತಹ ಕುಂಕುಮ ಎಲ್ಲವೂ ಕೂಡ ಒಂದು ರೀತಿ ಸ್ವರ್ಣಳನ್ನು ಅಣಕಿಸ್ದಂಗಾಯಿತು. ಮುಂಚೆಗಿಂತ ಆರೋಗ್ಯವಾಗಿ ಮತ್ತು ಸುಂದರವಾಗಿ ಕೀರ್ತಿ ಕಾಣ್ತಾ ಇದ್ಲು. ಆದರೆ ಸ್ವರ್ಣ ಬಡಕಲು ನಾಯಿ ಹಾಗೆ ಆಗ್ಬಿಟ್ಟಿದ್ಲು. ಮದುವೆಗೆ ಮುಂಚೆ ಮಹೇಶನ ಜೊತೆ ಕಳೆದಿದ್ದಂತಹ ಸುಂದರ ಕ್ಷಣಗಳೇ ಆಕೆಯ ಜೀವನದ ಸುಂದರ ಕ್ಷಣಗಳಾಗೋಯ್ತು ಅಂತ ಅನಿಸುತ್ತೆ. ಯಾಕಂದರೆ ಮದುವೆ ನಂತರದಲ್ಲಿ ಮಹೇಶ ತುಂಬ ಬದಲಾಗಿದ್ದ. ಅವನ ಹೃದಯದಲ್ಲಿ ಕೀರ್ತಿ ಇನ್ನೂ ಸಹ ನೆಲೆಸಿದ್ಲು. ಕೀರ್ತಿಗೆ ಮೋಸ ಮಾಡಿದೆ ಅನ್ನುವಂತಹ ಗಿಲ್ಟ್ ಆತನನ್ನು ಪ್ರತಿ ಸಲ ಕಾಡ್ತಾನೇ ಇತ್ತು. ಅವನು ಒಂದು ರೀತಿ ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸ್ತಿದ್ದ. ಹಾಗಾಗಿ ಸ್ವರ್ಣಳಿಗೆ ಸುಖಕರವಾದಂತಹ ಜೀವನ ಸಿಗಲೇ ಇಲ್ಲ. ಅದು ಈಗೀಗ ಸ್ವರ್ಣಳಿಗೆ ಅರಿವಾಗೋದಕ್ಕೆ ಶುರುವಾಗಿತ್ತು. ಸ್ವರ್ಣ ತನ್ನ ಮನಸ್ಸಲ್ಲಿ ಅನ್ಕೋತಾಳೆ, ನಾನವತ್ತು ಕೀರ್ತಿ ಬಾಳಲ್ಲಿ ಪ್ರವೇಶ ಮಾಡದೆ ಹೋಗಿದ್ರೆ ಇವತ್ತು ನನ್ನ ಸ್ಥಾನದಲ್ಲಿ ಕೀರ್ತಿ ಇರ್ತಾ ಇದ್ಲು. ಆದರೆ ಗಂಡನನ್ನು ಕಳ್ಕೊಂಡ್ರೂ ಕೂಡ ಅವಳು ಮುತ್ತೈದೆಯಾಗಿದ್ದಾಳೆ. ಆದರೆ ನಾನು ಗಂಡನನ್ನು ಕಳೆದುಕೊಂಡು ವಿಧವೆ ಆಗಿಬಿಟ್ಟಿದ್ದೀನಿ. ಸ್ವಂತ ಅಕ್ಕನಿಗೆ ನಾನು ಮಾಡಿದಂತಹ ಮೋಸಕ್ಕೆ ದೇವರು ನನಗೆ ತಕ್ಕ ಶಿಕ್ಷಣೆ ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ ಅಂತ ಹೇಳಿ ಆಕೆ ಮನಸ್ಸಿನಲ್ಲೇ ದುಃಖವನ್ನು ಪಟ್ಕೊಳ್ತಾಳೆ.
ಗಂಡ ಮತ್ತು ಗಂಡನಿಂದಾಗಿ ತನ್ನ ಮನೆಯವರನ್ನೆಲ್ಲ ಕಳೆದುಕೊಂಡಂತಹ ಕೀರ್ತಿ ಇವತ್ತು ಆತನ ಸಾವಿನ ನಂತರನೂ ಕೂಡ ಎಲ್ಲವನ್ನೂ ಪಡೆದುಕೊಂಡವಳಾಗಿದ್ದಾಳೆ. ಆದರೆ ಗಂಡನನ್ನು ಪಡೆದುಕೊಂಡು ಮನೆಯವರನ್ನೆಲ್ಲ ಪಡೆದುಕೊಂಡಂತಹ ನಾನು ಎಲ್ಲವನ್ನು ಕಳೆದುಕೊಂಡು ವಿಧವೆಯಾಗಿ ನಿಂತಿದ್ದೀನಿ. ಇಂತಹ ಪರಿಸ್ಥಿತಿಗೆ ನನಗೆ ನಾನೇ ದೂಷಿಸ್ಕೋಬೇಕು ಅನ್ನುವಂತಹ ಒಂದು ದುಃಖ ಸ್ವರ್ಣಳ ಮನಸ್ಸಲ್ಲಿ ತುಂಬಿ ಬಂದಿತ್ತು. ದೂರದಲ್ಲಿ ನಡೆದುಕೊಂಡು ಹೋಗ್ತಿದ್ದಂತಹ ಕೀರ್ತಿಯನ್ನು ನೋಡಬೇಕು ಅಂತ ಹೇಳಿ ಸ್ವರ್ಣಳಿಗೆ ಅನಿಸುತ್ತೆ. ಆದರೆ ಆಕೆಯ ಕಣ್ಣಲ್ಲಿದ್ದಂತಹ ನೀರು ಆಕೆಯನ್ನು ನೋಡೋದಕ್ಕೆ ಬಿಡದೆ ಮರೆವು ಮಾಡಿಸುತ್ತೆ. ಒಟ್ಟಾರೆಯಾಗಿ ಜೀವನದ ವಿಧಿವಿಲಾಸದಲ್ಲಿ ನಾವೆಲ್ಲರೂ ಕೂಡ ಏನನ್ನು ಬೇಕಾದರೂ ಪಡ್ಕೋತೀವಿ, ನಮಗೆ ಅರಿವಿಲ್ಲದಂತೆ ನಮಗೆ ಸಿಕ್ಕಿದ್ದೆಲ್ಲವನ್ನೂ ಕೂಡ ಕಳ್ಕೊತೀವಿ. ಇದ್ದಾಗ ಅದರ ಬಗ್ಗೆ ಯಾವುದೇ ಗೌರವವನ್ನಾಗಲಿ ಆಲೋಚನೆಯನ್ನಾಗಲಿ ನಾವು ಹೊಂದಿರೋದಿಲ್ಲ. ಕಳ್ಕೊಂಡ ನಂತರ ಅಯ್ಯೋ ನಾವು ಎಷ್ಟು ಮೌಲ್ಯಯುತವಾದದ್ದನ್ನು ಕಳ್ಕೊಂಡ್ವಿ ಅಂತ ಹೇಳಿ ಪರಿತಪಿಸ್ತೇವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಜೀವನದಲ್ಲಿ ದೊರಕಿದ್ದೆಲ್ಲವನ್ನು ಪಡೆದುಕೊಳ್ಳೋದಕ್ಕೂ ಮುಂಚೆನೂ ಕೂಡ ಯೋಚನೆ ಮಾಡಬೇಕು. ಹಾಗೆ ಪಡೆದುಕೊಂಡಿದ್ದನ್ನು ಕಳೆದುಕೊಳ್ಳೋದಕ್ಕೂ ಮುಂಚೆ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ಈ ಗದ್ಯವನ್ನು ಮಾದರಿಯನ್ನಾಗಿ ಇಟ್ಟಿದ್ದಾರೆ. ಮುಂದಿನ ಗದ್ಯಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.